ನೀವು ಹೇಳ್ತೀರಿ ಬೇರೆಯವ್ರಿಗೆ ಬಡವ್ರ ಮಕ್ಕಳುಗಳೇ ಬೇಕಾ ನಿಮಗೆ ಬಲಿ ತಗೊಳಕ್ಕೆ ಅಂತ? ಕಾರ್ಯಕರ್ತರೇ ಬೇಕಾ? ನನ್ನ ಬಲಿ ತಗೋಬೇಕಾ ನೀವು? ನನ್ನ ಬಲಿ ತಗೊಂಡು ನೀವು ಎಮ್ ಎಲ್ ಎ ಆಗ್ಬೇಕಾ? ನಾನು ಮೂವತ್ತು ವರ್ಷದಿಂದ ಪಕ್ಷ ಗೆದ್ದಿಲ್ವಾ? ನೀವೇನು ಮಾಡಿದ್ದೀರಾ ಪಕ್ಷಕ್ಕೆ?
ಭಾರತೀಯ ಜನತಾ ಪಕ್ಷದ ಪ್ರಾಥಮಿಕ ಸದಸ್ಯನೂ ಆಗಿರದೇ ಇದ್ದಂತಹ Pratap Simha ದಿಢೀರಂತ ಟಿಕೆಟ್ ತಗೊಬಂದು ಅಲ್ಲಿ ಚುನಾವಣೆಯನ್ನು ಗೆಲ್ತಾರೆ. ಏ ಏನಾದ್ರು ಮಾಡಬೇಕು, ಅವಕಾಶ ಸಿಕ್ತಾಗ ಇವ್ರಿಗೆ ಏನಾದ್ರು ಒಂದು ಮಾಡಬೇಕು ಅನ್ನುವಂಥದ್ದು ಇರುತ್ತೆ. ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಹೋಗಿದ್ದಂಥ ಸಿ ಟಿ ರವಿ ನೆನಪಾಗ್ತಾರೆ, Pratap Simha ನೆನಪಾಗೋದಿಲ್ಲ. ನೋಡಿ, Pratap Simha ಮೂಲತಃ ಸಕಲೇಶ್ಪುರ ತಾಲೂಕಿನವರು, ಆದರೂ ಕೂಡ ಅವರು ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈ ಕೊನೆಗೆ ಉಳಿದಿರೋದು ಅವ್ರಿಗೆ ಚಾಮರಾಜ ಚಾಮರಾಜ ಕ್ಷೇತ್ರ. ಒಂದು ವೇಳೆ Pratap Simha ಅವ್ರಿಗೆ ಟಿಕೆಟ್ ಕೊಟ್ಟರೆ ನಾಗೇಂದ್ರ ಸುಮ್ಮನೆ ಕೊಡ್ತಾರ? ಅದೆಲ್ಲಕ್ಕೂ ಮೀರಿ ಅವರ ಕೋಮು ಪ್ರಚೋದನೆಯ ಹೇಳಿಕೆಗಳು, ಇದರಿಂದಲೇ ಅವರು ಪ್ರಸಿದ್ಧಿಯಾದಂಥವ್ರು.
ನೋಡ್ರಿ, ಜನನೂ ಕೈ ಬಿಡಲ್ಲ, ನಮ್ಮ ಪಕ್ಷನೂ ಕೈ ಬಿಡಲ್ಲ. ಬರ್ದ್ ಮಡಿಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ತೆಂಟರಿಗೆ ಯಾಕೆ ಯಾರಿಗೆ ಮುಖಭಂಗ ಆಗುತ್ತೆ ಅಂತ ನೀವು ಬರ್ದ್ ಮಡಿಕೊಳ್ಳಿ.
ಆತ್ಮೀಯ ವೀಕ್ಷಕರೇ, ಕನ್ನಡ ಪ್ಲಾನೆಟ್ಗೆ ಸ್ವಾಗತ. ನಾನು ದಿನೇಶ್ ಕುಮಾರ್. ಸ್ನೇಹಿತರೆ, ರಾಜಕಾರಣ ಅನ್ನೋದು ಎಷ್ಟು ವಿಚಿತ್ರ ನೋಡಿ. ಅಂದರೆ ರಾಜಕಾರಣದಲ್ಲಿ ಎಲ್ಲವೂ ಕೂಡ ಒಂದೇ ಥರ ನಡ್ಕೊಂಡು ಹೋಗುತ್ತೆ. ನಾವು ಏನೋ ಒಂದು ಕಲ್ಪನೆ ಮಾಡ್ಕೊಂಡಿರ್ತಾರೆ, ಆದರೆ ಅದೇ ಥರ ನಡ್ಕೊಂಡು ಹೋಗುತ್ತೆ ಅಂತ ಹೇಳೋದಕ್ಕೆ ಬರಲ್ಲ. ಒಂದು ಮೊದಲನೇದಾಗಿ ರಾಜಕಾರಣದಲ್ಲಿ ಗುರುತಿಸ್ಕೊಂಡಂಥ ವ್ಯಕ್ತಿ ಅವರು, ಅವರ ಪರ್ಫಾರ್ಮೆನ್ಸ್ ಕೂಡ ಲೆಕ್ಕ ಆಗುತ್ತೆ. ನಂತರ ಅವರ ಪಾರ್ಟಿ ಅವರನ್ನು ಎಷ್ಟು ಜೊತೆಗೆ ಇಟ್ಕೊಳ್ಳೋಕೆ ಪ್ರಯತ್ನ ಪಡುತ್ತೆ ಅನ್ನೋದು ಮುಖ್ಯ ಆಗುತ್ತೆ. ಜನ ಅವರನ್ನು ಎಷ್ಟು ಬೆಂಬಲಿಸ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಅದೆಲ್ಲನೂ ಮೀರಿ ಕೆಲವೊಂದು ಸಲ ಅದೃಷ್ಟದ ಆಟಗಳು ಕೂಡ ನಡೀತದೆ. ವಿಚಿತ್ರವಾದ ಬೆಳವಣಿಗೆಗಳಲ್ಲಿ ಈ ನಮ್ಮ ರಾಜಕಾರಣಿಗಳು ಸಂಕಷ್ಟಕ್ಕೆ ಸಿಕ್ ಸಿಕ್ಕಾಕೊಳ್ಳುವಂಥ ಅಥವಾ ಈ ರಾಜಕೀಯ ಜೀವನದಿಂದಲೇ ಹೊರಗೆ ಉಳಿಯುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ನೋಡಿ, ನಿಮಗೆಲ್ಲ ಗೊತ್ತಿದೆ, ಉತ್ತರ ಕನ್ನಡದ ಎಂ ಪಿ ಆಗಿದ್ದವರು ಅನಂತಕುಮಾರ್ ಹೆಗಡೆ ಫೈರ್ ಬ್ರ್ಯಾಂಡ್ ರಾಜಕಾರಣಿ ಅಂತ ಹೆಸರಾದಂಥವ್ರು. ಅವರು ಮೋದಿ ಸರ್ಕಾರದಲ್ಲಿ ಮಂತ್ರಿ ಕೂಡ ಆಗಿದ್ರು. ಅದು ಏನಾಯ್ತು ಏನೋ ಗೊತ್ತಿಲ್ಲ, ಅವರಿಗೆ ಸ್ವಲ್ಪ ಆರೋಗ್ಯ ಕೈ ಕೊಡ್ತು. ಅದಾದ ನಂತರ ಸ್ವಲ್ಪ ಕಾಣಿಸ್ಲಿಲ್ಲ. ಕಳೆದ ಚುನಾವಣೆಯಲ್ಲಿ ಅವರಿಗೆ ಟಿಕೆಟನ್ನೇ ಕೊಡಲಿಲ್ಲ. ಅವರು ಒಂದು ರೀತಿಯಾಗಿ ಈಗ ರಾಜಕೀಯ ನೇಪಥ್ಯಕ್ಕೆ ಸರಿದು ಬಿಟ್ಟಿದ್ದಾರೆ. ನೋಡಿ, ಇನ್ನೊಂದು ಕಡೆ ಇವಾಗ ಈ ಥರ ರಾಜಕೀಯದಿಂದಲೇ ಒಂದು ರೀತಿ ನೇಪಥ್ಯಕ್ಕೆ ಸರಿತಿರುವಂಥ ಮತ್ತೊಬ್ಬ ರಾಜಕಾರಣಿ ಯಾರು ಅಂತಂದರೆ ಅದು Pratap Simha ಅಂತ ಹೇಳಿದ್ರೆ ತಪ್ಪಾಗಲಾರದು. ನೋಡಿ, Pratap Simha ಇನ್ನೂ ಚಿಕ್ಕ ವಯಸ್ಸಿನವರು. ಅನಂತಕುಮಾರ್ ಹೆಗಡೆ ಆದರೂ ಅವ್ರನ್ನ ಅನಾರೋಗ್ಯ ಇತ್ತು, ಅವ್ರಿಗೂ ಕೂಡ ವಯಸ್ಸಾಗಿತ್ತು, ಅವ್ರದ್ದು ಬೇರೆ ಲೆಕ್ಕ ಆಯಿತು. ಆದರೆ Pratap Simha ಎರಡು ಬಾರಿ ಎಂ ಪಿ ಆಗಿದ್ದವರು ಇದ್ದಕ್ಕಿದ್ದಂತೆ ಅವ್ರಿಗೆ ಒಂದು ನಿಂತ್ಕೊಳ್ಳೋದಕ್ಕೆ ಜಾಗ ಇಲ್ಲದಂಥ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಅದಕ್ಕಾಗಿ ಅವ್ರು ಏನು ಮಾಡ್ತಾ ಇದ್ದಾರೆ ಈಗ, ಮೈಸೂರಿನ ಚಾಮರಾಜ ಕ್ಷೇತ್ರದ ಅಂದರೆ ವಿಧಾನಸಭಾ ಕ್ಷೇತ್ರಕ್ಕೆ ನಾನು ಮುಂದೆ ಬರ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದು ರಾಜಕೀಯ ವಲಯದಲ್ಲಿ, ವಿಶೇಷವಾಗಿ ಮೈಸೂರಿನ ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅಲ್ಲಿ ಚಾಮರಾಜ ಕ್ಷೇತ್ರದಲ್ಲಿ ಮಾಜಿ ಶಾಸಕರು ಅಂದರೆ ಭಾರತೀಯ ಜನತಾ ಪಕ್ಷವನ್ನು ಪ್ರತಿನಿಧಿಸ್ಕೊಂಡು ಬಂದಂತಹ L Nagendra ಅವ್ರ ಹಿಂದೆ ಶಾಸಕರು ಕೂಡ ಆಗಿದ್ದರು. ಕಳೆದ ಚುನಾವಣೆಯಲ್ಲಿ ಕೇವಲ ನಾಲ್ಕು ಸಾವಿರ ಮತಗಳಿಂದ ಅವರು ಸೋತ್ ಹೋಗಿದ್ರು ಹರೀಶ್ ಅವ್ರ ಎದುರಿಗೆ, ಅಂದರೆ ಕಾಂಗ್ರೆಸ್ ಅಭ್ಯರ್ಥಿ ಎದುರಿಗೆ ಸೋತ್ ಹೋಗಿದ್ರು. ಅವರಿಗೆ ಈಗ ತಳಮಳ ಶುರುವಾಗಿದೆ. ಅಂದರೆ Pratap Simha ಚಾಮರಾಜ ಕ್ಷೇತ್ರಕ್ಕೆ ಬಂದರೆ ನನ್ನ ಗತಿ ಏನು ಅನ್ನುವಂಥದ್ದು L Nagendra ಅವರ ಪ್ರಶ್ನೆ. ಅವರು ಇದನ್ನು ಅಗ್ರೆಸಿವ್ ಆಗಿ ತಮ್ಮನ್ನು ತಾವು ಡಿಫೆಂಡ್ ಮಾಡ್ಕೊತಾ ಇದ್ದಾರೆ, ತಮ್ಮ ಸ್ಥಾನವನ್ನು ಡಿಫೆಂಡ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವರ ಹೇಳಿಕೆಗಳನ್ನು ಕೂಡ ನೀವು ಗಮನಿಸಿರ್ತೀರಿ.
ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಬಂದು ಒಂದಿನ ಓಡಾಡಿಲ್ಲ. ಯಾವ ನೈತಿಕತೆ ಕಂಡು ನಿಮ್ಗೆ ಇಲ್ಲಿ ಕೇಳ್ತೀರಿ? ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಂದು ಓಡಾಡಿದ್ರೆ ಮಹಾರಾಜ ಜೊತೆ ನೀವು ಮತ್ತೆ ಯಾವ ನೈತಿಕತೆ ನಾವು ಮಾಡಿಲ್ವಾ? ಐದು ಐವತ್ತಾರು ಸಾವಿರ ಲೀಡ್ ಕೊಟ್ಟ ತಕ್ಷಣ ನಿಮಗೆ ಇದೇ ಔಷಧ ಬೇಕಾ? ತಾಕತ್ತಿಲ್ವಾ ನಿಮಗೆ? ಹೋಗಿ ಇಡೀ ರಾಜ್ಯ ನಾಯಕರು ಇಂದು ಹುಲಿ ಅಂತ ಹೇಳ್ತೀರಿ, ಹೋಗಿ ಮಾಡಿ ನೀವು. ಎಂಟು ಕ್ಷೇತ್ರ ಎಂಟು ಕ್ಷೇತ್ರ ನಿಂತ್ಕೊಳ್ಳಿ. ಇಲ್ಲಿ ಇರುವಂಥವ್ರನ್ನೇ ನೀವು ಹೇಳ್ತೀರಿ ಬೇರೆಯವ್ರಿಗೆ ಬಡವ್ರ ಮಕ್ಕಳುಗಳೇ ಬೇಕಾ ನಿಮಗೆ ಬಲಿ ತಗೊಳಕ್ಕೆ ಅಂತ? ಕಾರ್ಯಕರ್ತರೇ ಬೇಕಾ? ನನ್ನ ಬಲಿ ತಗೋಬೇಕಾ ನೀವು? ನನ್ನ ಬಲಿ ತಗೊಂಡು ನೀವು ಎಮ್ ಎಲ್ ಎ ಆಗ್ಬೇಕಾ? ನಾನು ಮೂವತ್ತು ವರ್ಷದಿಂದ ಪಕ್ಷ ಗೆದ್ದಿಲ್ವಾ? ನೀವೇನು ಮಾಡಿದ್ದೀರಾ ಪಕ್ಷಕ್ಕೆ?
ನೋಡಿ, ನಾಗೇಂದ್ರ ಅವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, Pratap Simha ಗೆ ಏನು ಕೆಲಸ ಇಲ್ಲ, ಆತ ಇಲ್ಲಿ ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅವ್ರ ಬಹಳ ಮುಖ್ಯವಾದ ಆರ್ಗ್ಯುಮೆಂಟು. ಅದಲ್ಲದೆ ನಾನು ಮೂವತ್ತು ವರ್ಷಗಳಿಂದ ಸತತವಾಗಿ ಪಕ್ಷಕ್ಕೆ ಕೆಲಸ ಮಾಡಿದ್ದೀನಿ, ಭಾರತೀಯ ಜನತಾ ಪಕ್ಷಕ್ಕೆ. ನನ್ನ ಶ್ರಮ ಇದೆ ಪಕ್ಷವನ್ನು ಕಟ್ಟೋದಕ್ಕೆ, ಇವರು ಎಲ್ಲಿಂದನೋ ಬಂದು ಹೆಂಗೆ ಇಲ್ಲಿ ಎಲೆಕ್ಷನ್ ನಿಂತ್ಕೊತಾರೆ ಅನ್ನುವಂಥದ್ದು ನಾಗೇಂದ್ರ ಅವರ ಪ್ರಶ್ನೆ. ಅಷ್ಟಲ್ಲದೆ ಅವರು Pratap Simha ಅವರ ಪೊಲಿಟಿಕಲ್ ಕ್ರೆಡಿಬಿಲಿಟಿ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಅವ್ರು ಹೆಂಗೆ ಬಂದರು, ಅವ್ರೇನು ಬಿ ಜೆ ಪಿ ಕಾರ್ಯಕರ್ತರಾಗಿದ್ರಾ, ಇದೆಲ್ಲ ಪ್ರಶ್ನೆಗಳನ್ನು ಕೂಡ ಅವ್ರು ಕೇಳ್ತಾ ಇದ್ದಾರೆ.
ನಾನು ಯಾಕೆ ಬಿಟ್ಕೊಡೋ ಪ್ರಶ್ನೆ? ಎಲ್ಲಿಂದ ಬಂದವರೇ ಈ ರೀತಿ? ನಾನು ಅಂದರೆ ನಾನು ಇಲ್ಲೇ ಹುಟ್ಟಿದ್ದೀನಿ, ಇಲ್ಲೇ ಸಾಯ್ತೀನಿ. ಯಾವುದೋ ಊರಲ್ಲಿ ಹುಟ್ಟಿದವರು ಇಲ್ಲಿ ಬಂದ್ಬಿಟ್ಟು ನಾನು ರಾಜಕೀಯ ಮಾಡ್ತೀನಿ ಅಂತ ಹೇಳ್ಬೇಕಾದ್ರೆ, ನಾನು ಇದೇ ಊರಲ್ಲಿ ಹುಟ್ಟಿರೋನು. ಕಳೆದ ನಿರಂತರವಾಗಿ ಮೂವತ್ತು ವರ್ಷಗಳ ಕಾಲ ಜನರ ಸೇವೆ ಮಾಡಿದ್ದೀನಿ. ಸಾವಿರದ ಒಂಬೈನೂರ ತೊಂಬ ತೊಂಬತ್ತಾರು ಕಾರ್ಪೊರೇಟರ್ ನಿರಂತರವಾಗಿ ಇವತ್ತವರೆಗೂ ಸಹ ಜನರ ಜೊತೆ ಮೂವತ್ತು ವರ್ಷಗಳ ಕೆಲಸ ಕೆಲಸ ಮಾಡಿರೋನು. ನಾನು ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ? ನನ್ನ ಲೈಫಲ್ಲಿ ನಾನೆಲ್ಲ ಆಗಿದ್ದೀನಿ. ನಾನು ಲಿಫ್ಟಲ್ಲಿ ಬಂದಿಲ್ಲ, ಸ್ಟೆಪ್ ಬಂದು ಹತ್ತು ಬಂದಿದ್ದೀನಿ ನಾನು. ಲಿಫ್ಟಲ್ಲಿ ಬಂದ ಜನಗಳು ಬೇರೆ ಇದ್ದಾರೆ.
ಒಂದು ರೀತಿಯಲ್ಲಿ ನಾಗೇಂದ್ರ ಹೇಳ್ತಿರೋ ಮಾತುಗಳಲ್ಲಿ ಸತ್ಯ ಇದೆ. ಅಂದರೆ Pratap Simha ಅವರು ರಾಜಕಾರಣಕ್ಕೆ ಬಂದದ್ದೇ ಒಂದು ವಿಚಿತ್ರವಾದ ಸನ್ನಿವೇಶದಲ್ಲಿ, ಮತ್ತು ಯಾರು ಕೂಡ ಊಹೆ ಮಾಡಲಾರ್ದಂಥ ಸನ್ನಿವೇಶದಲ್ಲಿ ಅವರು ರಾಜಕೀಯಕ್ಕೆ ಬರ್ತಾರೆ. ಅವರು ಪತ್ರಿಕೆಯೊಂದರಲ್ಲಿ ಅಂಕಣಕಾರರಾಗಿದ್ದರು. ಅವರು ಪತ್ರಕರ್ತರು ಕೂಡ ಅಲ್ಲ, ಅಂದರೆ ಏನು ರಿಪೋರ್ಟಿಂಗೋ ಇನ್ನೊಂದೋ ಮಾಡಿದವರಲ್ಲ, ಪತ್ರಿಕೆಯಲ್ಲಿ ಅಂಕಣ ಬರೀತಾ ಇದ್ರು. ಅಂಕಣ ಯಾಕೆ ಬರೀತಾ ಇದ್ರು ಅಂತಂದರೆ, ಆ ಎರಡು ಸಾವಿರದ ಹದಿನಾಲ್ಕು ಮತ್ತು ಅದರ ಹಿಂದಿನ ವರ್ಷಗಳಲ್ಲಿ ಒಂದು ರೀತಿಯಲ್ಲಿ ಈ ಬಿ ಜೆ ಪಿಯ ಹಿಂದುತ್ವದ ಅಲೆ ಹೆಚ್ಚಾಗ್ತಿದ್ದಂಥ ಸಂದರ್ಭದಲ್ಲಿ, ಮೋದಿ ಅನ್ನುವಂಥ ಒಂದು ಹೊಸ ಕ್ಯಾರೆಕ್ಟರ್ ಬಿ ಜೆ ಪಿನಲ್ಲಿ ಎವಾಲ್ವ್ ಆಗ್ತಿದ್ದಂಥ ಸಂದರ್ಭದಲ್ಲಿ Pratap Simha ಆ ಮೋದಿಯವರ ಬೆನ್ನು ಬೀಳ್ತಾರೆ. ಅಂದರೆ ಅವರನ್ನು ಫಾಲೋ ಮಾಡೋಕ್ಕೆ ಶುರು ಮಾಡ್ತಾರೆ. ಅವ್ರ ಬಗ್ಗೆ ನಿರಂತರವಾಗಿ ಲೇಖನಗಳನ್ನು ಬರೀತಾರೆ. ಅವ್ರ ಬಗ್ಗೆ ಒಂದು ಪುಸ್ತಕನೇ ಬರೀತಾರೆ. ಆ ಪುಸ್ತಕ ಅಂದರೆ ಆ ಸಂದರ್ಭದಲ್ಲಿ ಈ ರೈಟ್ ವಿಂಗ್ ನೆರೆಟಿವ್ಗಳನ್ನು ಹೇಳುವಂತಹ ಜರ್ನಲಿಸ್ಟ್ಗಳು ಇದ್ದಿದ್ದು ಕಡಿಮೆ, ಅದು ಒಂದು. ಎರಡನೇದೇನಂತಂದರೆ, ಈ ಥರ ಅವರು Pratap Simha ಭಾಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದರೆ ಏನೋ, ಮೋದಿ ಮುಂದೊಂದು ದಿನ ಪ್ರಧಾನಮಂತ್ರಿ ಆಗ್ಬೋದು ಅಥವಾ ಪೊಲಿಟಿಕಲ್ ಲೈಮ್ ಲೈಟಿಗೆ ಬರ್ಬೋದು ಅನ್ನೋದು ಗೊತ್ತಿತ್ತ ಏನೋ. ಹೀಗಾಗಿ ಅವರು ಅವ್ರ ಬಗ್ಗೆ ಹೆಚ್ಚು ಪುಸ್ತ ಪುಸ್ತಕವನ್ನೇ ಬರೆದಿದ್ರು ಅಂತ ನಾವು ಅನ್ಕೋಬೋದು. ಆದರೆ ಇಲ್ಲಿ ಆ ಸಂದರ್ಭದಲ್ಲಿ ಅದೊಂದೇ ಮಾನದಂಡ ಇಟ್ಕೊಂಡು, ಅಂದರೆ ಮೋದಿಯವರ ಕುರಿತು ಪುಸ್ತಕ ಬರೆದಿದ್ದನ್ನೇ ಮಾನದಂಡವಾಗಿಟ್ಕೊಂಡು ಭಾರತೀಯ ಜನತಾ ಪಕ್ಷ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಅವರಿಗೆ ಮೈಸೂರು ಕೊಡಗು ಕ್ಷೇತ್ರದಿಂದ ಟಿಕೆಟ್ ಕೊಡ್ತಾರೆ, ಲೋಕಸಭಾ ಕ್ಷೇತ್ರದಿಂದ. ನೋಡಿ, ಆಗ ಅಲ್ಲಿ ಅದುವರೆಗೆ ಭಾರತೀಯ ಜನತಾ ಪಕ್ಷವನ್ನು ಪ್ರತಿನಿಧಿಸ್ತಾ ಇದ್ದಿದ್ದು, ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದಿದ್ದು ವಿಜಯ್ ಶಂಕರ್ ಅನ್ನುವಂಥ ಒಂದು ಕುರುಬ ಸಮುದಾಯಕ್ಕೆ ಸೇರಿದಂಥ ಒಬ್ಬ ಹಿರಿಯ ರಾಜಕಾರಣಿ. ಅವ್ರಿಗೆ ದಿಢೀರಂತ ಆಘಾತ ಆಗುತ್ತೆ. ಅಂದರೆ ನಾನು ಪ್ರತಿನಿಧಿಸಿದ್ದ, ನನಗೆ ಸೇಫ್ ಸಿಕ್ ಸೀಟ್ ಆಗಿದ್ದಂಥ ಮೈಸೂರನ್ನು, ಅದರಲ್ಲೂ ಕೂಡ ಮೋದಿ ಅಲೆ ಶುರುವಾಗ್ತಿದ್ದಂಥ ಕಾಲದಲ್ಲಿ ನನ್ನ ಕೈ ತಪ್ಪಿ ಯಾರೋ ಹೊಸ ಹುಡುಗನಿಗೆ, ಅದು ಪಕ್ಷದಲ್ಲೇ ಇದ್ದಲೇ ಇದ್ದವನಿಗೆ ಕೊಟ್ಬಿಟ್ರಲ್ಲ ಅನ್ನುವಂಥ ನೋವು ಮತ್ತು ಒಂದು ರೀತಿಯಾದ ದಿಗ್ಭ್ರಮೆ ವಿಜಯಶಂಕರ್ ಅವ್ರಿಗೆ ಕಾಣಿಸುತ್ತೆ. ಆದರೆ ನೋಡಿ, ಈ ಹೈಕಮಾಂಡ್ ಪಕ್ಷಗಳು ಹೆಂಗೆ ಅಂತಂದರೆ, ಅಲ್ಲಿ ಮೇಲಿಂದ ಅವ್ರು ಏನು ಹೇಳ್ತಾರೋ ಅದೇ ಫೈನಲ್ಲು, ಅದನ್ನು ಇವರು ಎದುರಿಸೋಕ್ಕಾಗಲ್ಲ, ಅದ್ರ ವಿರುದ್ಧ ನಿಂತ್ಕೊಳ್ಳೋಕ್ಕಾಗಲ್ಲ, ಮತ್ತೇನು ಮಾಡೋದಕ್ಕಾಗಲ್ಲ. ವಿಜಯಶಂಕರ್ ಅವ್ರಿಗೆ ಏನು ಮಾಡ್ತಾರೆ, ನೀವು ನೋಡಿ ಮೈಸ್ ನಿಮ್ನೇನು ಅನ್ಯಾಯ ಮಾಡ್ತಾ ಇಲ್ಲ, ನೀವು ನೋಡಿ ಇಲ್ಲಿ ಮೈಸೂರಲ್ಲಿ ಬೇಡ, ನೀವು ಹಾಸನದಲ್ಲಿ ಹೋಗಿ ಸ್ಪರ್ಧೆ ಮಾಡಿ ಅಂತ ಹೇಳ್ತಾರೆ. ಹಾಸನದಲ್ಲಿ ನಿಮ್ಗೆ ಗೊತ್ತಿದೆ, ಅದು ಅಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಆಗ ಈಗಲೂ ಅಂತ ಬೆಂಬಲ ಇಲ್ಲ, ಆಗಂತೂ ಯಾವುದೇ ರೀತಿಯ ಬೆಂಬಲ ಇಲ್ಲದಂಥ ಸ್ಥಿತಿಯಲ್ಲಿ ವಿಜಯಶಂಕರ್ ಹೋಗಿ ಅಲ್ಲಿ ಸ್ಪರ್ಧೆ ಮಾಡ್ತಾರೆ, ಸೋತೋಗ್ತಾರೆ, ಡೆಪಾಸಿಟ್ ಕೂಡ ಕಳ್ಕೊತಾರೆ. ಆದರೆ ಇನ್ನು ಈ ಕಡೆ ಏನಾಗುತ್ತೆ, Pratap Simha ದಿಢೀರಂತ ಬಂದರು, ಅಲ್ಲಿ ನಿಂತ್ಕೊಂಡ್ರು. ಆ ಸಂದರ್ಭದಲ್ಲಿ ಜೆ ಡಿ ಎಸ್ ಅಂದರೆ ದೇವೇಗೌಡರು ಕೂಡ ಅವ್ರಿಗೆ ಅಂದರೆ ಹಿನ್ನೆಲೆಯಲ್ಲಿ ಸಪೋರ್ಟ್ ಮಾಡಿದ್ರು ಅನ್ನುವಂಥ ಮಾತುಗಳೆಲ್ಲ ಇದ್ವು. ಅದೇನೋ ಗೊತ್ತಿಲ್ಲ, Pratap Simha ಅಲ್ಲಿ ನಿರಾಯಾಸವಾಗಿ ಗೆಲ್ತಾರೆ. ಮೊದಲ ಎಲೆಕ್ಷನ್ನು ಭಾರತೀಯ ಜನತಾ ಪಕ್ಷದ ಪ್ರಾಥಮಿಕ ಸದಸ್ಯನೂ ಆಗಿರದೇ ಇದ್ದಂತಹ Pratap Simha ದಿಢೀರಂತ ಟಿಕೆಟ್ ತಗೊಬಂದು ಅಲ್ಲಿ ಚುನಾವಣೆಯನ್ನು ಗೆಲ್ತಾರೆ. ಅದಾದ ನಂತರ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಬರುತ್ತೆ, ಒನ್ಸ್ ಅಗೇನ್ ಅದೇ ರಿಪೀಟ್ ಆಗುತ್ತೆ. ಆ ಸಂದರ್ಭದಲ್ಲಿ Pratap Simha ವಿರುದ್ಧ ಒಂದು ರೀತಿಯಾದಂಥ ಪ್ರತಿರೋಧ, ವಿರೋಧಗಳು ಪಕ್ಷದ ಒಳಗೇನೂ ಇತ್ತು, ಪಕ್ಷದ ಹೊರಗೆ ಕೂಡ ಇತ್ತು. Pratap Simha ಅವರ ರಾಜಕೀಯ ಶೈಲಿ ಏನಿತ್ತಲ್ಲ, ಅದೇನು ಕೋಮುವಾದದ ರಾಜಕಾರಣ ಏನಿದೆ ಅಂದರೆ ಕೋಮು ಹೇಳಿಕೆಗಳನ್ನು, ದ್ವೇಷದ ಹೇಳಿಕೆಗಳನ್ನು ಕೊಟ್ಟು, ಅಂದರೆ ಈ ಥರದ ಐಸೋಲೇಷನ್ಗಳನ್ನು ಮಾಡಿ ಗೆಲ್ಲುವಂಥದ್ದು Pratap Simha ಅವರ ಶೈಲಿ. ಆ ಶೈಲಿಯ ಬಗ್ಗೆ ಕೂಡ ಬಹಳಷ್ಟು ಅಸಮಾಧಾನಗಳಿದ್ವು, ಎಲ್ಲ ಇತ್ತು. ಆ ಅದ್ರ ಜೊತೆಗೆ Pratap Simha ಅವರ ಪರ್ಸ್ನಲ್ ಆದ ವಿಡಿಯೋಗಳು, ಆಡಿಯೋಗಳು ಅವೆಲ್ಲ ಕೂಡ ಲೀಕ್ ಆಯಿತು. ಇದೆಲ್ಲ ನೋಡಿಬಿಟ್ಟು ಇನ್ನೇನು Pratap Simha ಸೋತೆ ಹೋದರು ಅನ್ನೋಂಥ ಸಂದರ್ಭದಲ್ಲೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ Pratap Simha ಅಲ್ಲಿ ಗೆದ್ದರು. ನೋಡಿ, ಎರಡನೇ ಟರ್ಮ್ಗೆ ಅವರು ಎಂ ಪಿ ಆದರು. ಎರಡನೇ ಟರ್ಮ್ ಎಂ ಎಂ ಪಿ ಆದರೂ ಐದು ವರ್ಷನ ಪೂರೈಸಿದರು. ಅದರಲ್ಲಿ ಈ ಒಂದು ಪ್ರಕರಣ ಕೂಡ ನಡೀತು. ಅಂದರೆ ಲೋಕಸಭೆ ಒಳಗಡೆ ಒಂದು ಬ್ರೀಚ್ ಆಫ್ ಏನೋ ಸೆಕ್ಯೂರಿಟಿ, ಅದು ಅದು ಕೂಡ ಲೋಪ ಆಯಿತು. ಅಂದರೆ ಆ ಲೋಕಸಭೆ ಒಳಗಡೆ ಹೋಗಿ ಯಾರೋ ಘೋಷಣೆ ಕೂಗಿದಂಥ ಸಂದರ್ಭದಲ್ಲಿ ಅವರಿಗೆ ಪಾಸ್ ಕೊಟ್ಟಿದ್ದು Pratap Simha ಅನ್ನುವಂಥ ವಿಷಯ ಹೊರಗೆ ಬಂತು. ಅದು ಕೂಡ ಅವರಿಗೆ ಒಂದು ರೀತಿಯಾದ ಹಿನ್ನಡೆ ಅಂತ ನಾವು ಅನ್ಕೋಬೋದು.
ಇದೆಲ್ಲ ಇರಲಿ, ಏನೇ ಇರಲಿ, ಆದರೆ Pratap Simha ಮೂರನೇ ಅವಧಿಗೂ ಕೂಡ ಅವರೇ ಎಂ ಪಿ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಭಾರತೀಯ ಜನತಾ ಪಕ್ಷದಿಂದ ಅವರಿಗೆ ಟಿಕೆಟ್ ಕೊಡ್ತಾರೆ ಅನ್ನುವಂಥ ಭಾವನೆ ಇತ್ತು. ಆದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಟಿಕೆಟನ್ನು ನಿರಾಕರಿಸಲಾಯಿತು. ನೋಡಿ, KarmaReturns ಅಂತ ಹೇಳ್ತಾರಲ್ಲ, ಅದು Pratap Simha ಅವರ ರಾಜಕೀಯ ಜೀವನದಲ್ಲಿ ನಿಜ ಆಯಿತು. ಯಾವ ವಿಜಯ್ ಶಂಕರ್ಗೆ ದಿಢೀರಂತ ಟಿಕೆಟ್ ಮಿಸ್ ಮಾಡಿ ಮಾಡಿಸಿ ತಾವು ಟಿಕೆಟನ್ನು ಪಡೆದ್ರು, ಅದೇ ಜಾಗದಲ್ಲಿ, ಅಂದರೆ ಆ ಸಂತ್ರಸ್ತನ ಜಾಗದಲ್ಲಿ Pratap Simha ಬಂದು ನಿಂತ್ಕೊಳ್ಳೋಂಗಾಯಿತು. ಅಲ್ಲಿ ಯದುವೀರ ಒಡೆಯರ್ ಅವರನ್ನು ಅಲ್ಲಿ ಕಂಟೆಸ್ಟೆಂಟ್ ಆಗಿ ಮಾಡ್ತು ಬಿ ಜೆ ಪಿ. ಅದು ಭಾಳ ಒಂದು ಗೇಮ್ ಪ್ಲಾನ್ ಇತ್ತು. ಅಂದರೆ ಮೈಸೂರು, ಆ ಸುತ್ತಮುತ್ತಲ ಜಿಲ್ಲೆಗಳು ಇದೆಲ್ಲದಕ್ಕೂ ಕಂಟ್ರೋಲಿಗೆ ಸಿಗಬೇಕು, ಮತ್ತು ಒಬ್ಬ ಈ ರಾಜವಂಶಸ್ಥ ಆಗಿರೋದ್ರಿಂದ ಒಂದು ಚಾರಿಷ್ಮಾ ಇರುತ್ತೆ ಅನ್ನೋದು ಒಂದು ಕೂಡ ಇತ್ತು. ಮತ್ತು ಅವರ ಪತ್ನಿ ಕೂಡ ರಾಜವಂಶಸ್ಥ ರಾಜವಂಶಕ್ಕೆ ಸೇರಿದವರು, ಅವ್ರ ಕಡೆಯಿಂದನೂ ಕೂಡ B J P high command ಮೇಲೆ ಒತ್ತಡ ಬಂತು ಅನ್ನುವಂಥ ಮಾತಿದೆ, ಏನೋ ಗೊತ್ತಿಲ್ಲ. ಆದರೆ ಭಾರತೀಯ ಜನತಾ ಪಕ್ಷ Pratap Simha ಅವರನ್ನು ಮೂಲೆಗಿಟ್ಟು ಯದುವೀರ್ ಒಡೆಯರ್ ಅವರಿಗೆ ಟಿಕೆಟನ್ನು ಕೊಡ್ತಾರೆ. ಯದುವೀರ್ ಅವರಿಗೆ ಟಿಕೆಟನ್ನು ಕೊಡುವಂಥ ಸಂದರ್ಭದಲ್ಲಿ Pratap Simha ಸ್ವಲ್ಪ ಒಂದಷ್ಟು ಪ್ರತಿರೋಧಗಳನ್ನು ತೋರಿಸ್ತಾರೆ, ಒಂದಷ್ಟು ಅವರ ಚಡಪಡಿಕೆಗಳು ಎದ್ದು ಕಾಣಿಸ್ತವೆ. ಆದರೆ ಭಾರತೀಯ ಜನತಾ ಪಕ್ಷದಲ್ಲಿ ಈ ಥರದ ಬಂಡಾಯ, ಪ್ರತಿರೋಧ, ಇನ್ನೊಂದು ಅದಕ್ಕೆ ಯಾವುದಕ್ಕೂ ಕೂಡ ವ್ಯಾಲ್ಯೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಅದನ್ನು ಹತ್ತಿಕ್ಕೋದು ಅವ್ರಿಗೆ ಭಾಳ ಸುಲಭವಾದ ಕೆಲಸ.
ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಂದು ಓಡಾಡಿದ್ರೆ ಮಹಾರಾಜ ಜೊತೆ ನೀವು ಮತ್ತೆ ಯಾವ ನೈತಿಕತೆ ನಾವು ಮಾಡಿಲ್ವಾ? ಐದು ಐವತ್ತಾರು ಸಾವಿರ ಲೀಡ್ ಕೊಟ್ಟ ತಕ್ಷಣ ನಿಮಗೆ ಇದೇ ಔಷಧ ಬೇಕಾ?
ಇದಾದ ನಂತರ Pratap Simha ಸುಮ್ಮನೆ ಆಗ್ತಾರೆ. ಆ ಚುನಾವಣೆಯಲ್ಲಿ ಯದುವೀರ್ ಪರವಾಗಿ ಅವರು ಪ್ರಚಾರ ಏನು ಮಾಡಬೇಕಿತ್ತು ಅದನ್ನು ಕೂಡ ಅವ್ರು ಸರಿಯಾಗಿ ಮಾಡಲ್ಲ. ಆದರೆ ನಿರೀಕ್ಷೆಯಂತೆ ಯದುವೀರ್ ಅಲ್ಲಿ ಗೆಲ್ತಾರೆ. ನೋಡಿ, ಇಷ್ಟಾದ ನಂತರ what next ಅನ್ನುವಂಥ ಪ್ರಶ್ನೆ Pratap Simha ಅವ್ರಿಗೆ ಇತ್ತು. ನೋಡಿ, ಈ ಥರ ಒಂದು ಸಿಟ್ಟಿಂಗ್ ಎಂ ಪಿಯನ್ನು ಟಿಕೆಟ್ ನಿರಾಕರಣೆ ಮಾಡಿ ಅವರನ್ನು ಬೇರೆ ಯಾರಿಗೋಸ್ಕರನೋ ಬೇರೆ ಯಾರನ್ನೋ ಅಕಾಮಡೇಟ್ ಮಾಡೋಕ್ಕಾಗಿ ಅವರನ್ನು ದೂರ ಇಟ್ಟಂಥ ಸಂದರ್ಭದಲ್ಲಿ ಅವ್ರ ಬಗ್ಗೆ ಒಂದು ಅನುಕಂಪ ಇರುತ್ತೆ ಹೈಕಮಾಂಡ್ಗೆ. ಏ ಏನಾರು ಮಾಡಬೇಕು, ಅವಕಾಶ ಸಿಕ್ತಾಗ ಇವ್ರಿಗೆ ಏನಾರು ಒಂದು ಮಾಡಬೇಕು ಅನ್ನೋಂಥದ್ದು ಇರುತ್ತೆ. ನೋಡಿ, ವಿಧಾನ ಪರಿಷತ್ ಸದಸ್ಯರನ್ನ ಮಾಡುವಂಥ ಸಂದರ್ಭದಲ್ಲಿ ಹೈಕಮಾಂಡ್ ಅವ್ರಿಗೆ ಕಳೆದ ವಿಧಾನಸಭಾ ಚುನಾವಣೆ ಅಂದರೆ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಹೋಗಿದ್ದಂಥ ಸಿ ಟಿ ರವಿ ನೆನಪಾಗ್ತಾರೆ. ಅದು ಎರಡು ಸಲ ಎಂ ಪಿ ಆಗಿ ಟಿಕೆಟ್ ನಿರಾಕರಣೆ ಆದಂತಹ Pratap Simha ನೆನಪಾಗೋದಿಲ್ಲ. ನೋಡಿ, ಈ ಥರ ಏನೋ ಒಂದು ಅವ್ರಿಗೊಂದು ಮತ್ತೊಂದು ಆಶ್ರಯ ಕೇಂದ್ರವನ್ನು ಮಾಡಿಕೊಡೋದಕ್ಕೆ B J P high command ಅದು ಇವತ್ತಿಗೂ ಕೂಡ ತಯಾರಿಲ್ಲ. ಸೊ what next ಅಂತಂದರೆ Pratap ಸಿಂಹಗೆ ಇರೋದು ಮುಂದಿನ ವಿಧಾನಸಭಾ ಚುನಾವಣೆ. ಯಾಕೆ ಅಂತಂದರೆ ಅವ್ರು ಲೋಕಸಭಾ ಚುನಾವಣೆಗೆ ಮತ್ತೆ ಸ್ಪರ್ಧೆ ಮಾಡೋದಕ್ಕೆ ಬಹಳ ಕಷ್ಟ ಇದೆ. ಯಾಕೆಂದರೆ ಅವರು ರಾಜಕೀಯ ಜೀವನ ಆರಂಭ ಮಾಡಿದ ಕಾಲ ಇದಲ್ಲ. ಆಗ ಭಾರತೀಯ ಜನತಾ ಪಕ್ಷಕ್ಕೆ ಕ್ಯಾಂಡಿಡೇಟ್ಗಳು ಬೇಕಾಗಿತ್ತು. ಆದರೆ ಈಗ ಆ ಥರ ಅಲ್ಲ, ಎಲ್ಲ ಕಡೆ ನೂರಾರು ಜನ ಆಸ್ಪಿರೆಂಟ್ಗಳಿದ್ದಾರೆ. ಯಾಕೆಂದರೆ ಅದು ಭಾಳ ಪವರ್ಫುಲ್ ಆದ ಪಾರ್ಟಿಯಾಗಿ ಬೆಳೆದಿದೆ. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಗಳನ್ನು ಸ್ವೀಪ್ ಮಾಡ್ಕೊಂಡು ಬಂದಂಥ ಇತಿಹಾಸ ಭಾರತೀಯ ಜನತಾ ಪಕ್ಷಕ್ಕೆ ಈಗ ಇರೋದ್ರಿಂದ ಅಲ್ಲಿ ಅಷ್ಟು ಸುಲಭವಾಗಿ ಬೇರೆ ಇನ್ಯಾವುದೋ ಕ್ಷೇತ್ರಕ್ಕೆ ಹೋಗಿ ನಿಲ್ಲೋದಕ್ಕಾಗಲ್ಲ. ಅವ್ರಿಗಿರೋದು ಅವಕಾಶ ಒಂದು ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಹೋಗಬೇಕು. ಆದರೆ ಹಾಸನ ಲೋಕಸಭಾ ಲೋಕಸಭಾ ಕ್ಷೇತ್ರ ನಿಮಗೆಲ್ಲ ಗೊತ್ತಿದೆ, ಅದು ಭಾರತೀಯ ಜನತಾ ಪಕ್ಷದ ಮಿತ್ರ ಪಕ್ಷ ಏನಿದೆ ಜೆ ಡಿ ಎಸ್, ಅದರ ಭದ್ರಕೋಟೆ. ಅಂದರೆ ಅವರು ಅಲ್ಲಿ ಆ ಕ್ಷೇತ್ರವನ್ನು ಬಿಟ್ಕೊಡೋಕ್ಕೆ ಸಾಧ್ಯ ಇಲ್ಲ. ಅವರು ಗೆಲ್ಲಿ ಸೋಲ್ಲಿ ಆ ಕ್ಷೇತ್ರವನ್ನು ಅವರು ಬಿಟ್ಕೊಡೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಮಂಡ್ಯಗೆ ಏನಾದ್ರು ಬರ್ತಾರಾ ಅನ್ನುವಂಥ ಪ್ರಶ್ನೆ ಇದ್ದರೆ ಒಂದ್ಸಗಿನ ಅದೇ ಪ್ರಶ್ನೆ ಬರುತ್ತೆ. ಅಲ್ಲೂ ಕೂಡ ಜೆ ಡಿ ಎಸ್ ಪಕ್ಷದವರು ಆ ಕ್ಷೇತ್ರವನ್ನು ಬಿಟ್ಕೊಡೋ ಸಾಧ್ಯತೆ ಇಲ್ಲ. ಹೀಗಾಗಿ ಲೋಕಸಭಾ ಚುನಾವಣೆ ಇಲ್ಲಿ ಸ್ಪರ್ಧೆ ಮಾಡೋವಂಥದ್ದು Pratap Simha ಅವ್ರಿಗೆ ಕಷ್ಟ ಆಗುತ್ತೆ. ಈ ಎಲ್ಲ ಕಾರಣಗಳಿಂದಾಗಿ Pratap Simha ಏನು ಯೋಚನೆ ಮಾಡೋದು ಅಂದರೆ, ನಾನು ವಿಧಾನಸಭೆ ಚುನಾವಣೆಗೆ ಹೋಗ್ಬಿಡೋಣ ಅನ್ನುವಂಥದ್ದು ಅವರ ಆಯ್ಕೆ. ಆಗ ಮತ್ತೆ ಅವರಿಗೆ ಕ್ಷೇತ್ರ ಯಾವುದು ಅನ್ನುವಂಥದ್ದು ನೋಡಿ. Pratap Simha ಮೂಲತಃ ಸಕಲೇಶ್ಪುರ ತಾಲೂಕಿನವರು. ಸೊ ಹಾಗಾಗಿ ಅಲ್ಲೂ ಒಂದು ಚಾನ್ಸ್ ನೋಡ್ಬೋದಾ ಅಂದರೆ ಅದು ಈಗ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಅದು ಇಪ್ಪತ್ತು ವರ್ಷ ಮುಗಿದೋಗಿದೆ, ಮುಂದೆ ಅದು ಜನರಲ್ ಕಾನ್ಸ್ಟಿಟ್ಯೂನ್ಸಿನೂ ಕೂಡ ಆಗುತ್ತೆ. ಆದರೂ ಕೂಡ ಅವರು ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಸಕಲೇಶ್ಪುರ ಕಾನ್ಸ್ಟಿಟ್ಯೂನ್ಸಿ ಅದು ಲಿಂಗಾಯತ್ ಡಾಮಿನೇಷನ್ ಇರುವಂಥ ಕಾನ್ಸ್ಟಿಟ್ಯೂನ್ಸಿ. ಭಾರತೀಯ ಜನತಾ ಪಕ್ಷದಲ್ಲಿ ಅಂತಲ್ಲ, ಯಾವುದೇ ರಾಜಕೀಯ ಪಕ್ಷದವರು ಬಹುತೇಕ ಅಲ್ಲಿ ಲಿಂಗಾಯತ ಸಮುದಾಯದ ಅಭ್ಯರ್ಥಿಯನ್ನೇ ಹಾಕ್ತಾರೆ. ಜೆ ಡಿ ಎಸ್ನಲ್ಲಿ ಮಾತ್ರ ಒಮ್ಮೆ ವಿಶ್ವನಾಥ್ ಅವ್ರಿಗೆ, ಅಂದರೆ ಎಚ್ ಎಂ ವಿಶ್ವನಾಥ್ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದನ್ನು ಬಿಟ್ಟರೆ ಅಲ್ಲಿ ಮಿಕ್ಕಂತೆ ಅಲ್ಲಿ ಟಿಕೆಟ್ ಕೊಡುವಂಥದ್ದು ಲಿಂಗಾಯತ ಸಮುದಾಯದ ಅಭ್ಯರ್ಥಿಗಳಿಗೆ. ಅಲ್ಲಿ ಲಿಂಗಾಯತ ಸಮುದಾಯದ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಡಲಿಲ್ಲ ಅಂದರೆ ಅದು ಬೇರೆ ಕಡೆಯೂ ಕೂಡ ರಿಫ್ಲೆಕ್ಟ್ ಆಗುತ್ತೆ. ಹೀಗಾಗಿ ಯಾವುದೇ ಪಾರ್ಟಿ ಅಲ್ಲಿ ಆ ಥರದ ರಿಸ್ಕ್ ತೊಗೊಳಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಕ್ಷ ಅಂತೂ ಲಿಂಗಾಯತರ ಬೆಂಬಲ ಇರುವಂತಹ ಪಾರ್ಟಿ ಆದ್ದರಿಂದ ಅಲ್ಲಿ ಅದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ Pratap Simha ಅಲ್ಲೂ ಕೂಡ ರೂಲ್ಡ್ ಔಟ್ ಆಗಿದ್ದಾರೆ. ಈ ಕೊನೆಗೆ ಉಳಿದಿರೋದು ಅವರಿಗೆ ಚಾಮರಾಜ ಚಾಮರಾಜ ಕ್ಷೇತ್ರ. ಈ ಚಾಮರಾಜ ಕ್ಷೇತ್ರದಲ್ಲಿ ಒಕ್ಕಲಿಗರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇಲ್ಲಿಗೆ ನಾನೇನಾದ್ರು ಹೋಗಿ ತೂರ್ಕೊಬಿಡೋಣ ಅಂತ ಅವರು ಪ್ರಯತ್ನ ಪಡ್ತಿದ್ದಾರೆ. ಅದಕ್ಕೆ ಅವ್ರು ಹೇಳ್ತಿದ್ದಾರೆ, ಈ ಚಾಮರಾಜ ಕ್ಷೇತ್ರದಲ್ಲೇ ನಾನು ಮನೆ ಮಾಡ್ತಾ ಇದ್ದೀನಿ, ಆಫೀಸ್ ಮಾಡ್ತಾ ಇದ್ದೀನಿ, ಇನ್ನೂ ಏನೇನೋ ಹೇಳ್ತಾ ಇದ್ದಾರೆ. ಆದರೆ ಅಲ್ಲಿ ನಾಗೇಂದ್ರ ಏನು ಮಾಡಬೇಕು? ಅಲ್ಲಿ ಆ ಕಾನ್ಸ್ಟಿಟ್ಯೂನ್ಸಿನ ಪ್ರತಿನಿಧಿಸ್ಕೊಂಡು ಬಂದಂತಹ ಕಳೆದ ಚುನಾವಣೆಯಲ್ಲಿ ಕೇವಲ ನಾಲ್ಕು ಸಾವಿರ ಮತಗಳಿಂದ ಸೋತಂಥ ನಾಗೇಂದ್ರ ಏನು ಮಾಡಬೇಕು? ಈ ಪ್ರಶ್ನೆ ಕೂಡ ಭಾಳ ಮುಖ್ಯ ಆಗುತ್ತೆ. ಒಂದು ವೇಳೆ Pratap Simha ಅವ್ರಿಗೆ ಟಿಕೆಟ್ ಕೊಟ್ಟರೆ ನಾಗೇಂದ್ರ ಸುಮ್ಮನೆ ಕೂರ್ತಾರ? ಅವರು ಬಂಡಾಯ ಅಭ್ಯರ್ಥಿನೋ ಅಥವಾ ಒಳ ಏಟು ಕೊಡೋದು ಸತ್ಯ ಅನ್ನುವಂಥ ಮಾತುಗಳು ಕೂಡ ಇದೆ. ಭಾರತೀಯ ಜನತಾ ಪಕ್ಷದ ಲೀಡರ್ಶಿಪ್ ಏನು ಯೋಚನೆ ಮಾಡಿದೆ? Pratap Simha ಅವ್ರಿಗೆ ನೀವು ಅಲ್ಲಿ ಹೋಗ್ರಿ, ನಾವು ನೋಡ್ಕೋತೀವಿ ಮಿಕ್ಕಿದ್ದು ಅಂತ ಏನಾದ್ರು ಹೇಳಿದಾರಾ? ಅಥವಾ ಹೇಳ್ದಲೇ Pratap Simha ಈ ಥರದ್ದು ಏನಾದ್ರು ಒಂದು ಆಟ ಹೂಡ್ತಾ ಇದ್ದಾರಾ? ಅಂದ್ರೆ ಪಕ್ಷದ ಮೇಲೆ ಒಂದು ಒತ್ತಡ ಹೇರುವಂಥ ಕೆಲಸವನ್ನು ಅವ್ರೇನಾದ್ರು ಮಾಡ್ತಾ ಇದ್ದಾರಾ? ಇದ್ಯಾವುದು ಕೂಡ ನಮಗೆ ಈ ಈ ಕ್ಷಣಕ್ಕೆ ಅರ್ಥ ಆಗ್ತಾ ಇಲ್ಲ. ಆದರೆ ಸ್ನೇಹಿತರೆ, ಒಬ್ಬ ರಾಜಕಾರಣಿ ಅಂದರೆ ಒಂದು ಸಣ್ಣ ವಯಸ್ಸಿನಲ್ಲೇ ಒಂದು ಉತ್ತುಂಗಕ್ಕೆ ಹೋಗಿದ ತಕ್ಷಣವೇ ಒಂದು ಒಂದು ಭ್ರಮೆ ಮತ್ತು ಒಂದು ಅಹಂಕಾರ ಬಂದ್ಬಿಡ್ತದೆ, ನನ್ನನ್ನು ಯಾರೂ ಏನೂ ಮಾಡೋಕ್ಕಾಗಲ್ಲ ಅಂತ. Pratap Simha ಅವ್ರು ನೋಡಿ, ಅವರ ರಾಜಕೀಯ ಜೀವನದಲ್ಲಿ ಅವರ ಹೇಳಿಕೆಗಳು, ಅವರ ಜಗಳಗಳು ಎಲ್ಲವನ್ನು ಕೂಡ ನೋಡಿದ್ದೀವಿ. ಮೈಸೂರಿನಲ್ಲಿ ಅವರು ಲಕ್ಷ್ಮಣ್ ಅವ್ರ ಜೊತೆ, ಅಲ್ಲಂದರೆ ಕೆ ಪಿ ಸಿ ಸಿ ವಕ್ತಾರ ಲಕ್ಷ್ಮಣ್ ಅವ್ರ ಜೊತೆ ನಡೆದಂಥ ಮಾತಿನ ಸಮರಗಳು, ಚಿಕ್ಕಬಳ್ಳಾಪುರದ ಎಮ್ ಎಲ್ ಎ ಪ್ರದೀಪ್ ಈಶ್ವರ್ ಜೊತೆ ನಡೆದಂಥ ಮಾತಿನ ಸಮರಗಳು, ಅದೆಲ್ಲದಕ್ಕೂ ಮೀರಿ ಅವರ ಕೋಮು ಪ್ರಚೋದನೆಯ ಹೇಳಿಕೆಗಳು, ಇದರಿಂದಲೇ ಅವರು ಪ್ರಸಿದ್ಧಿಯಾದಂಥವ್ರು. ಈಗ ಅವರ ರಾಜಕೀಯ ಭವಿಷ್ಯನೇ ಈಗ ಮಂಕಾಗಿ ಕೂತಿದೆ. ರಾಜಕಾರಣ ಒಂದು ರೀತಿಯಲ್ಲಿ ಅದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಹೀಗೆ ಇರುತ್ತೆ ಎಲ್ಲರ ರಾಜಕೀಯ ಜೀವನ ಅನ್ನೋದಕ್ಕೆ Pratap Simha ಒಂದು ಒಳ್ಳೆಯ ಉದಾಹರಣೆ. ಮುಂದೆ ಹೋಗ್ಬೋದು, ಕಾದ್ ನೋಡೋಣ. ನೋಡ್ತಾ ಇರಿ ಕನ್ನಡ ಪ್ಲಾನೆಟ್. ನಮಸ್ಕಾರ.